News 5ಗೆ ಸ್ವಾಗತ. ಗಣಪತಿ ಮೆರವಣಿಗೆಯಲ್ಲಿ ಘರ್ಷಣೆ ನಡೆದ ಸ್ಥಳಕ್ಕೆ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷ ಯು ನಿಸಾರ್ ಅಹಮದ್ ಭೇಟಿ ನೀಡಿದ್ದಾರೆ. ಇತ್ತೀಚೆಗೆ ಮಂಡ್ಯ ಜಿಲ್ಲೆಯ ನಾಗಮಂಗಲ ಪಟ್ಟಣದಲ್ಲಿ ಬದರಿಕೊಪ್ಪಲು ಗಣಪತಿ ವಿಸರ್ಜನೆಯ ಮೆರವಣಿಗೆಯಲ್ಲಿ ಎರಡು ಕೋಮುಗಳ ನಡುವೆ ನಡೆದ ಘರ್ಷಣಾ ಸ್ಥಳಕ್ಕೆ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷ ಯು ನಿಸಾರ್ ಅಹಮದ್ ರವರು ನಾಗಮಂಗಲಕ್ಕೆ ಭೇಟಿ ನೀಡಿ ಪ್ರವಾಸಿ ಮಂದಿರದಲ್ಲಿ ಘರ್ಷಣೆ ಬಗ್ಗೆ ಸಾರ್ವಜನಿಕರೊಂದಿಗೆ ಸಮಾಲೋಚನೆ ನಡೆಸಿದರು. ನಂತರ ರಾಜ್ಯ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷ ಯು ನಿಸಾರ್ ಅಹಮದ್ ಸುದ್ದಿಗಾರರೊಂದಿಗೆ ಮಾತನಾಡ್ತಾ, ನಾಗಮಂಗಲ ಪಟ್ಟಣದಲ್ಲಿ ನಡೆದ ಎರಡು ಕೋಮುಗಳ ನಡುವೆ ಘರ್ಷಣೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಸಾರ್ವಜನಿಕರಿಂದ ಪಡೆದುಕೊಂಡಿದ್ದೀನಿ. ಗಣಪತಿ ವಿಸರ್ಜನೆಯ ಸಮಯದಲ್ಲಿ ಕೆಲವು ಕಿಡಿಗೇಡಿಗಳು ಮದ್ಯಪಾನ ಸೇವನೆ ಮಾಡಿರೋದ್ರಿಂದ ಈ ಗಲಾಟೆ ನಡೆದಿದೆ ಅಂತ ಸಾರ್ವಜನಿಕರು ನನಗೆ ಸಭೆಯಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಎರಡು ಕೋಮುಗಳ ನಡುವೆ ಘರ್ಷಣೆ ನಡೆಯುವಾಗ ಪೊಲೀಸ್ ಅಧಿಕಾರಿಗಳು ಕರ್ತವ್ಯ ಲೋಪದೋಷಗಳು ಕಂಡುಬಂದಿದೆ. ಇನ್ನು ಮುಂದೆ ಇಂತಹ ಎರಡು ಕೋಮುಗಳ ನಡುವೆ ಘರ್ಷಣೆಯಾಗದಂತೆ ಮಂಡ್ಯ ಜಿಲ್ಲಾಧಿಕಾರಿ ಮತ್ತು ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮಾಹಿತಿ ನೀಡಲಾಗುವುದು ಅಂದರು. ಕೋಮುಗಲಭೆಯಲ್ಲಿ ಕಿಡಿಗೇಡಿಗಳಿಂದ ಅಗ್ನಿಗಾಹುತಿಯಾದ ಅಂಗಡಿಗಳನ್ನು ವೀಕ್ಷಣೆ ಮಾಡಿದ್ರು. ಈ ಸಾರ್ವಜನಿಕರ ಸಭೆಯಲ್ಲಿ ಮಂಡ್ಯ ಜಿಲ್ಲಾ ಅಲ್ಪಸಂಖ್ಯಾತರ ಇಲಾಖೆ ಜಿಲ್ಲಾಧಿಕಾರಿ ಮಧುಶ್ರೀ, ಪುರಸಭಾಧ್ಯಕ್ಷ ಆಲಿ ಅನ್ಸಾರ್ ಪಾಷಾ, ಪುರಸಭಾ ಸದಸ್ಯರಾದ ಜಾಫರ್ ಶರೀಫ್ ಅತೀಕ್, ಮುಸ್ಲಿಂ ಸಮುದಾಯದ ಮಹಮ್ಮದ್ ಖಾಸಿಂ, ಸ್ಟಾರ್ ಗ್ರೂಪ್ ಮಾಲೀಕ ಮೃತುರ್ಜಾ ಶೇಖ್ ಅಹ್ಮದ್, ಪಿಡಿಎನ್ಎ ಭ್ರಷ್ಟಾಚಾರ ನಿಗ್ರಹ ದಳದ ರಾಷ್ಟ್ರೀಯ ಅಧ್ಯಕ್ಷ ನದೀಂ ಪಾಷಾ ಸೇರಿದಂತೆ ಮುಸ್ಲಿಂ ಬಾಂಧವರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಮೈನಾರಿಟೀಸ್ ಕಮಿಷನ್ ನಾಗಮಂಗಲಾಗೆ ಭೇಟಿ ಮಾಡಿ ಜನರದು ಗ್ರಿವೆನ್ಸಸ್ ಏನಿದೆ, ಕಂಪ್ಲೇಂಟ್ ಏನಿದೆ, ಅದೆಲ್ಲ ನಾವು ಫ್ಯಾಕ್ಟ್ ಫೈಂಡಿಂಗ್ ಡೀಟೇಲ್ಸ್ ತಗೊಳ್ಳಿಕ್ಕೆ ಬಂದಿದ್ದೀವಿ. ಇವತ್ತು ನಾವು ಜನರಿಗೆ ಕರೆಸಿ ಅವ್ರಿಗೆ ಮಾತಾಡ್ತಿದ್ವಿ. ಇಲ್ಲಿ ಯಾರ್ಯಾರು ಬಂದಿದ್ದಾರೆ ಅವರೆಲ್ಲ ಕೇಳಿದ್ದೀವಿ. ಈಗ ಅವರು ಮತ್ತು ಅವ್ರ ಏನು ಗ್ರಿವೆನ್ಸಸ್ ಇದೆ ಅದರ ಬಗ್ಗೆ ನಾವೆಲ್ಲ ರೆಕಾರ್ಡ್ ಮಾಡಿ, ನಾವು ಇನ್ಸ್ಪೆಕ್ಷನ್ ಮಾಡಿ, ಮತ್ತು ಬೇರೆ ಇನ್ನು ಬೇರೆ ಸಮುದಾಯವರು ಇದ್ದಾರೆ, ಅವ್ರ ಜೊತೆ ಸಂಪರ್ಕ ಮಾಡಿ ಅವರು ಏನು ಪ್ರಾಬ್ಲಮ್ ಆಗಿದೆ ಅದೆಲ್ಲ ತಿಳ್ಕೊಂಡು ಅದರ ಎಲ್ಲ ನಾವು ವಿಚಾರಣೆ ಮಾಡಿಬಿಟ್ಟು ಪೊಲೀಸಿಂದ ಅಧಿಕಾರಿಗಳಿಂದ ಅಲ್ಲಿ ಯಾರನ್ನ ಕೊರತೆ ಆಗಿದೆಯಾ, ಹೇಗೆ ಏನು ಕಾರಣದಿಂದ ಆಯಿತು, ಯಾರಿಂದ ಇದು ಆಯಿತು, ಈಗ ಪೀಸ್ ಕಮಿಟಿ ಮೀಟಿಂಗ್ ಆಗಿದೆ, ಅದರಲ್ಲಿ ಏನು ಯಾರಿದ್ರು ಯಾರಿಲ್ಲ ಅದರ ಬಗ್ಗೆ ಎಲ್ಲ ಜನ ಮಾತಾಡಿದ್ದಾರೆ. ಅದರ ಬಗ್ಗೆ ವಿಶೇಷವಾಗಿ ನಾವು ಎಲ್ಲ ಅನಾಲಿಸಿಸ್ ಮಾಡಿಬಿಟ್ಟು ನೋಡಿಬಿಟ್ಟು ನಾವು ಸರ್ಕಾರಕ್ಕೆ ರಿಪೋರ್ಟ್ ಕಳಿಸ್ತೀವಿ. ನಮಗೆ ಅದು ಅದು ಎಷ್ಟು ಅದು ನಾವು ಹೇಳಿದ್ದಾರೆ, ಹೇಗೆ ಆಗಿದೆ ಏನಾಗಿದೆ ಅಂತ ಒಬ್ರೊಬ್ರು ಅವರು ಏನು ತಿಳಿತು ಅಷ್ಟು ಮಾತ್ರ ಅವ್ರು ತಿಳಿಸಿದ್ದಾರೆ. ಅದರ ಬಗ್ಗೆ ನಾವು ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡ್ತೀವಿ, ಬೇರೆ ಸಮುದಾಯವರ ಜೊತೆಯಲ್ಲಿ ಚರ್ಚೆ ಮಾಡಿ ಅದರ ಬಗ್ಗೆ ನಾವು ನಮ್ಮ ತೀರ್ಮಾನ ಮಾಡ್ತೀವಿ. ಯುವಕರು ಬೇರೆ ಲಿಕ್ಕರ್ ಯೂಸ್ ಮಾಡ್ತಾರೆ, ಬೇರೆ ಬೇರೆ ಪದಾರ್ಥಗಳು ಯೂಸ್ ಮಾಡ್ತಿದ್ದಾರೆ, ಅದರಿಂದನೇ ಇದು ಆಗೋದು ಚಾನ್ಸಸ್ ಜಾಸ್ತಿ ಇದೆ ಅಂತ ಕಂಪ್ಲೇಂಟ್ ಮಾಡಿದ್ದಾರೆ. ಅದೇ ಆಗಿದೆ, ಏನು ಆಗಬೇಕಾಗಿತ್ತು, ಯಾಕೆ ಆಗಿದೆ ಇದು, ಇದು ಮುಂದೆ ಆಗಬಾರ್ದು. ಕಮಿಷನ್ ಉದ್ದೇಶ ಏನಂದರೆ ಕಮ್ಯುನಲ್ ಹಾರ್ಮನಿ ಇರಬೇಕು, ಎಲ್ಲ ಆರಾಮಾಗಿ ಜೀವನ ಮಾಡಬೇಕು, ಈ ಥರ ಘಟನೆ ಆಗಲಿಕ್ಕೆ ಅವಕಾಶ ಕೊಡಬಾರ್ದು.
ಅಡ್ಮಿನಿಸ್ಟ್ರೇಷನ್ ಫಸ್ಟ್ ಪ್ರಿಕಾಷನ್ ತಗೋಬೇಕು. ಆಗೋದು ಮುಂಚೆ ಏನೇನು ಮಾಡಬೇಕು ಅದೆಲ್ಲ ನಾವು ಮಾಡಬೇಕು. ಅಡ್ಮಿನಿಸ್ಟ್ರೇಷನ್ನಲ್ಲಿ ಎಲ್ಲ ಸೌಲಭ್ಯಗಳು ಇರ್ತವೆ ಜನರು. ಅದ್ರ ಜೊತೆಯಲ್ಲಿ ಅದು ಸರ್ಕಾರಿ ಅದಕ್ಕೆ ಅಧಿಕಾರಿಗಳು ಏನೇನು ಕ್ರಮ ತಗೋಬೇಕು ಅದೆಲ್ಲ ಮಾಡಿದ ಆದ್ಮೇಲೇನೋ ಏನನ್ನ ಹೆಚ್ಚು ಕಡಿಮೆ ಆದರೆ ಇಮಿಡಿಯೇಟ್ ಆಗಿ ಅದು ಕಂಟೈನ್ ಮಾಡಲಿಕ್ಕೆ ಏನು ಮಾಡಬೇಕು, ಅದು ಬಗ್ಗೆ ನಾವು ಸರ್ಕಾರಕ್ಕೆ ಸಲಹೆ ಕೊಟ್ಟು ಇನ್ನು ಮುಂದೆ ಈ ಥರ ಘಟನೆ ಆಗಬಾರ್ದು ಅಂತ ನಾವು ರೆಕಮೆಂಡೇಶನ್ಸ್ ಮಾಡ್ತೀವಿ. ಕಂಪ್ಲೇಂಟ್ ಬರೋದಿಲ್ಲ. ನಾವು ಎಲ್ಲಿ ಈಗ ನಾವು ಅನ್ಲೆಸ್ ಎವಿಡೆನ್ಸ್ ಎಲ್ಲ ಕೇಳಿ ಎಲ್ಲರ ಜೊತೆಯಲ್ಲಿ ಮಾತಾಡಿದಾದ್ಮೇಲೆ ಅದು ಗೊತ್ತಾಗುತ್ತೆ.
ನೀವು ಆಯೋಗ
ಜಡ್ಜ್ಮೆಂಟ್ಗೆ ಬರಲಿಕ್ಕೆ ಆಗೋದಿಲ್ಲ.
ಅಲ್ಲ ಸರ್,
ಆಗಿದೆ. ಘಟನೆ ಆಗೋದು ಮುಂಚೆನೆ ಏನು ಏನು ಪ್ರಿವೆಂಟಿವ್ ಆಕ್ಷನ್ ತಗೋಬೇಕಾಗಿತ್ತು, ಅದೆಲ್ಲ ಮಾಡ್ಕೊಳ್ತಾ ಇದ್ರೆ, ಈಗ ನಾವು ಈಗ ಕೇಳಿರೋದು ಅಲ್ಲಿ ಸ್ಟ್ರೈಕಿಂಗ್ ಫೋರ್ಸ್ ಅಂತ ಹೇಳ್ತೀವಿ ನಾವು, ತುಕಡಿ ಪೊಲೀಸ್ದು, ಅದು ಇರಲೇ ಇಲ್ಲ ಅಂತ. ಅದು 15 ಕಿಲೋಮೀಟರ್ ದೂರ ಇತ್ತಂತ ಜನ ಈಗ ಕಂಪ್ಲೇಂಟ್ ಮಾಡಿದ್ರು. ಅದು ಎಲ್ಲ ಫ್ಯಾಕ್ಚುಲ್ ಆಗಿ ಏನಾಗಿದೆ ಅಂತ ನಾವು ಈಗ ತಿಳ್ಕೊಬೇಕು. ಅಧಿಕಾರಿಗಳ ಜೊತೆಯಲ್ಲಿ ಕೇಳ್ಬಿಟ್ಟು, ಶಾರ್ಟ್ಸ್ ನೋಡ್ಬಿಟ್ಟು ತಿಳ್ಕೊಬೇಕು.
ಮೇಜರ್ ಏನೇನು ಕೇಳಿ
ಪೊಲೀಸ್ ಫೋರ್ಸ್ ಕಡಿಮೆ ಇತ್ತು.
ಓಕೆ.
ಅದು ಒಂದು ಇತ್ತು. ಮೊದಲು ಅಲ್ಲಿ ಸರಿಯಾಗಿ ಪೊಲೀಸ್ ಫೋರ್ಸ್ ಇದ್ದರೆ ಇತ್ತು, ಸೀನಿಯರ್ ಆಫೀಸರ್ಸ್ ಯಾರನ್ನ ಪ್ರೆಸೆಂಟ್ ಇತ್ತು ಅದು, ಮತ್ತು ಅದು ಪ್ರಾಪರ್ ಆಗಿ ಅವ್ರು ಗೈಡ್ ಮಾಡೋರು ಇರ್ತಾ ಇದ್ರೆ, ಈ ಸಮಾಜದವರು ದೊಡ್ಡ ವ್ಯಕ್ತಿಯವರು, important prominent personalities from both the communities ಅಲ್ಲಿ ಪ್ರೆಸೆಂಟ್ ಇದ್ರೆ.
BH Ravi, News 5, Nagamangala. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.